ಇವತ್ತು ಗೃಹಲಕ್ಷ್ಮಿ ಯೋಜನೆಗೆ ಕೊನೆಯ ದಿನ. ರಾಜ್ಯದ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್. 21, 22, 23 ಮೂರು ಕಂತಿನ ಹಣ ಒಟ್ಟಿಗೆ ಜಮಾ. ಇವತ್ತು ಮಧ್ಯಾಹ್ನ 12:30ರ ಮೇಲ್ಪಟ್ಟು ರಾಜ್ಯದ ಎಲ್ಲಾ ಮಹಿಳೆಯರಿಗೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಎಲ್ಲಾ ಗೃಹಲಕ್ಷ್ಮಿಯರು ತಪ್ಪದೇ ನೋಡಲೇಬೇಕಾದಂತಹ ವಿಷಯ. ಇವತ್ತು ಕೊನೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಹಾಗೂ 22ನೇ ಕಂತಿನ ಹಣ ಮತ್ತು 23ನೇ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್. 21, 22 ಇವೆರಡು ಕಂತುಗಳ ಹಣನೂ ಸೇರಿ ನಿಮಗೆ ₹4000 ಹಣ ಹಾಗೂ 23ನೇ ಕಂತಿನ ಹಣ, ಈ ಒಂದು ಕಂತಿನ ಹಣಕ್ಕೆ ಒಂದು ಹೊಸದಾಗಿ ಅಪ್ಡೇಟ್ ಬಂದಿದೆ. ವೀಕ್ಷಕರೇ, ಈ ಒಂದು ವಿಡಿಯೋನ ಕೊನೆಯವರೆಗೂ ಕೂಡ ನೋಡಿ, ಕೊನೆಯವರೆಗೂ ಕೂಡ ನೋಡಿ, ಕೊನೆಯವರೆಗೂ ಕೂಡ ನೋಡಿ, ತುಂಬಾನೇ ವಿಶೇಷವಾಗಿರುತ್ತೆ. ರಾಜ್ಯದ ಎಲ್ಲಾ ಮಹಿಳೆಯರಿಗೆ ಸಂತಸದ ಸುದ್ದಿ. ಹೌದು, ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ ಬರುವಂತಹ 20 ಕಂತಿನ ಹಣಗಳು ಬಂದ್ವು. ಇವಾಗ 21, 22 ಹಾಗೂ 23 ಈ ಮೂರು ಕಂತಿನ ಹಣಕ್ಕೆ ರಾಜ್ಯ ಸರ್ಕಾರದಿಂದ ಇವತ್ತು ಮಧ್ಯಾಹ್ನ ಸುಮಾರು 12:30ರ ಮೇಲ್ಪಟ್ಟು ರಾಜ್ಯದ ಎಲ್ಲಾ ಮಹಿಳೆಯರಿಗೆ ಸಂತಸದ ಸುದ್ದಿ. ವೀಕ್ಷಕರೇ, ಈ ಒಂದು ಇನ್ಫಾರ್ಮೇಶನ್ ಅನ್ನ ಕಂಟಿನ್ಯೂ ಮಾಡೋಣ. ನೋಡಿ, ನಾವು ನಿಮಗೆ ಯಾವುದೇ ರೀತಿ ಬೇಡದೇ ಇರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ನೋಡಿ. ಇವಾಗಲೇ ಲಕ್ಷಾಂತರ ಮಹಿಳೆಯರಿಗೆ ಹೆಲ್ಪ್ ಆಗಿದೆ. ಯಾಕಂತಂದ್ರೆ ನಾವು ಮಹಿಳೆಯರಿಗೆ ಸಂಬಂಧಪಟ್ಟಂತಹ ಯೋಜನೆಗಳು, ಮಾಹಿತಿಗಳನ್ನ ಮಾತ್ರ ಅಪ್ಲೋಡ್ ಮಾಡ್ತೇವೆ. ಹಾಗಾಗಿ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಈ ಒಂದು ವಿಡಿಯೋಕ್ಕೆ 700 ಲೈಕ್ ಟಾರ್ಗೆಟ್ ಅನ್ನ ಕೊಡ್ತಾ ಇದ್ದಾನೆ, ಇನ್ನೂ ಜಾಸ್ತಿನೇ ಆಗುತ್ತೆ. ಪ್ರತಿಯೊಬ್ಬರು ಕೂಡ ತಪ್ಪದೆ ಮಾಡಿದ್ರೆ ಖಂಡಿತ ಆಗುತ್ತೆ. ತಪ್ಪದೆ ಒಂದೊಂದು ಲೈಕ್ ಅನ್ನ ಮಾಡಿ. ಕೊನೆಗೂ ಕೂಡ ರಾಜ್ಯದ ಎಲ್ಲಾ ಮಹಿಳೆಯರಿಗೂ ಕೂಡ ಸಂತಸದ ಸುದ್ದಿ. ಏಕೆಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣಕ್ಕೆ ಕಾಯ್ತಾ ಇದ್ರು ಎಲ್ಲಾ ಗೃಹಲಕ್ಷ್ಮಿಯರು. ಕೊನೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಬರುವಂತಹ ಒಂದು ಸಮಯ ಬಂದಾಗಿದೆ. ಹೌದು, 20ನೇ ಕಂತಿನ ಹಣ ಬಂದ ನಂತರ ಎಲ್ಲರೂ ಕೂಡ ಕಾಯ್ತಾ ಇದ್ದಿದ್ದಂತಹ ಕಂತು ಅಂತಂದ್ರೆ ಅದು 21, 22 ಈ ಎರಡೂ ಕಂತುಗಳ ಹಣಕ್ಕೆ ಸರ್ಕಾರದಿಂದ ತುಂಬಾನೇ ಕಾಯ್ತಾ ಇದ್ರಿ. ಕೊನೆಗೂ ಕೂಡ ಇವತ್ತು ಮಧ್ಯಾಹ್ನ 12:30ರ ಮೇಲ್ಪಟ್ಟು ನಿಮಗೆಲ್ಲರಿಗೂ ಕೂಡ ಸಂತಸದ ಸುದ್ದಿ ಬಂದಿದೆ. ನಿಮಗೆ ಹಣ ಬಂದಿದೆನಾ ಇಲ್ವಾ ಅನ್ನೋದು ಹೇಗೆ ಚೆಕ್ ಮಾಡೋದು ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡ್ತೇವೆ. ತಾಳ್ಮೆಯಿಂದ ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ರಾಜ್ಯದ ಎಲ್ಲಾ ಮಹಿಳೆಯರಿಗೂ ಕೂಡ ಸಂತಸದ ಸುದ್ದಿ. ಗೃಹಲಕ್ಷ್ಮಿ ಯೋಜನೆಯ 1ರಿಂದ 20ನೇ ಕಂತಿನ ಹಣವನ್ನ ಪಡೆದುಕೊಂಡ ನಂತರ 21, 22 ಕಂತಿನ ಹಣಕ್ಕೆ ಕಾಯ್ತಾ ಇದ್ದಂತಹ ಮಹಿಳೆಯರಿಗೆ ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಬಂತು ಇವತ್ತು. ಏನಂತಂದ್ರೆ ನಿನ್ನೆ ಮತ್ತು ಮೊನ್ನೆ ಎರಡು ದಿನದಂದು ನಿಮ್ಮ ಒಂದು ಖಾತೆಗಳಿಗೆ ಕೆಲವರಿಗೆ ₹2000 ಹಣ ಬಂದಿದೆ, ಕೆಲವರಿಗೆ ₹4000 ಹಣ ಬಂದಿದೆ, ಇನ್ನು ಕೆಲವರಿಗೆ ನೀವು ನಂಬೋದಿಲ್ಲ ₹6000 ಹಣ ಬಂದಿದೆ. ಹೌದು, ಬಹಳಷ್ಟು ಜನರು ಕಾಮೆಂಟ್ ಮಾಡಿದ್ರ. ನೋಡಿ, ಯಾರ್ಯಾರು ಕಾಮೆಂಟ್ ಮಾಡಿದ್ರು ನಿಮ್ಗೆಲ್ಲರಿಗೂ ನನ್ನ ಕಡೆಯಿಂದ ಹೃದಯಪೂರ್ವಕ ಧನ್ಯವಾದಗಳು. ಯಾಕಂತಂದ್ರೆ ನಿಮ್ಮ ಒಂದು ಕಾಮೆಂಟ್ ಇಂದ ಮತ್ತೊಬ್ಬರಿಗೆ ಒಂದು ನಂಬಿಕೆ ಬರುತ್ತೆ, ಹೌದು ಹಣ ಬರ್ತಾ ಇದೆ ಅಂತ. ದಯವಿಟ್ಟು ಯಾರ್ಯಾರಿಗೆ ಬಂದಿದೆ ಕಾಮೆಂಟ್ ಮಾಡಿ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ 2000ದಿಂದ ಹಿಡಿದು 6000ದವರೆಗೂ ಕೂಡ ಹಣ ಜಮೆ ಆಗಿದೆ. ವೀಕ್ಷಕರೇ, ಇದನ್ನ ನೀವು ನಂಬಲೇಬೇಕು. ಯಾಕಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ಕಡೆಯಿಂದ 21 ಮತ್ತು 22ನೇ ಕಂತಿನ ಹಣ ಇವಾಗ ಜಮೆ ಆಗ್ತಾ ಇದೆ. ಮತ್ತು 23ನೇ ಕಂತಿನ ಹಣ ಯಾವಾಗ ಜಮೆ ಆಗುತ್ತೆ ಅಂತ ನೀವು ಕೇಳಬಹುದು. ಅದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ತೇನೆ. ಇವಾಗ ನಿಮಗೆ 21 ಮತ್ತು 22 ಈ ಎರಡೂ ಕಂತಿನ ಹಣ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮೆ ಆಗ್ತಾ ಇರುವಂತದ್ದು. ಮತ್ತು ಇವತ್ತು ಯಾವ ಯಾವ ಒಂದು ಮಹಿಳೆಯರಿಗೆ ಜಮೆ ಆಗುತ್ತೆ ಅಂತ ತಿಳಿಸಿಕೊಡ್ತವೆ ನೋಡಿ. ಯಾವ ಒಂದು ಮಹಿಳೆಯರು ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣವನ್ನ ಪಡೆದುಕೊಂಡಿದ್ದೀರೋ ನಿಮಗೆ 21 ಮತ್ತು 22ನೇ ಕಂತಿನ ಹಣ ಇಂದು ಜಮೆ ಆಗಲಿದೆ. ಮತ್ತು ಯಾವ ಒಂದು ಮಹಿಳೆಯರ ನಿಮ್ಮ ಒಂದು ಹೆಸರು ಬ್ಯಾಂಕ್ ಅಕೌಂಟ್ ನಲ್ಲಿ ಸೇಮ್ ಇದೆಯೋ ಮತ್ತು ನಿಮ್ಮ ಒಂದು ಆಧಾರ್ ಕಾರ್ಡ್ ನಲ್ಲಿ ಸೇಮ್ ಇದೆಯೋ ಹಾಗೂ ನಿಮ್ಮ ಒಂದು ರೇಷನ್ ಕಾರ್ಡ್ ನಲ್ಲಿ ಒಂದೇ ತರ ಇರಬೇಕು, ಎಲ್ಲೂ ಕೂಡ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮತ್ತು ಹೆಸರು ತಪ್ಪಿರಬಾರದು. ಇಂತಹ ಮಹಿಳೆಯರಿಗೆ ಇಂದು 21 ಮತ್ತು 22ನೇ ಕಂತಿನ ಹಣ ಜಮೆ ಆಗ್ತಾ ಇದೆ. ರಾಜ್ಯದ ಎಲ್ಲಾ ಮಹಿಳೆಯರಿಗೆ ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಇವತ್ತು. ಮತ್ತೆ ಇಲ್ಲಿ ಯಾವ ಯಾವ ಒಂದು ಮಹಿಳೆಯರು ಈ KYCಯನ್ನ ಕಂಪ್ಲೀಟ್ ಮಾಡಿಟ್ಕೊಂಡಿದ್ದೀರೋ ನಿಮ್ಗೆ 21 ಮತ್ತು 22ನೇ ಕಂತಿನ ಹಣ ಇಂದು ಜಮೆ ಆಗ್ತಾ ಇದೆ. ರಾಜ್ಯದ ಎಲ್ಲಾ ಮಹಿಳೆಯರಿಗೆ ಇಂದು ಜಮೆ ಆಗ್ತಾ ಇದೆ. ಇದಷ್ಟೇ ಅಲ್ಲದೆ ಯಾವ ಒಂದು ಮಹಿಳೆಯರು ಅಕೌಂಟು ಚಾಲ್ತಿಯಲ್ಲಿರುತ್ತೋ ಮತ್ತು ಆಕ್ಟಿವ್ ನಲ್ಲಿದೆಯೋ ಅಂತಹ ಮಹಿಳೆಯರಿಗೆ ಇಂದು 21 ಮತ್ತು 22ನೇ ಕಂತಿನ ಹಣ ಜಮೆ ಆಗ್ತಾ ಇದೆ. ಸುಮಾರು ಮಧ್ಯಾಹ್ನ 12:30ರ ಮೇಲ್ಪಟ್ಟು ರಾಜ್ಯದ ಎಲ್ಲಾ ಮಹಿಳೆಯರಿಗೆ, ಎಲ್ಲಾ ಜಿಲ್ಲೆಯ ಮಹಿಳೆಯರಿಗೆ ಕೊನೆಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ನೀಡಿದ ಸರ್ಕಾರ. ನಿನ್ನೆ ಕೆಲವೊಂದಿಷ್ಟು ನಮ್ಮ ಸಬ್ಸ್ಕ್ರೈಬರ್ಸ್ ಕಾಮೆಂಟ್ ಮಾಡಿದ್ರು, ಸರ್ ₹6000 ಹಣ ಬಂತು, thank you ಅಂತ. ಕೆಲವೊಂದಿಷ್ಟು ಜನರು ಕಾಮೆಂಟ್ ಮಾಡಿದ್ರು ₹4000 ಹಣ ಬಂತು ಅಂತ. ನೋಡಿ, ದಯವಿಟ್ಟು ನಿಮ್ಗೆ ಎಷ್ಟು ಕಂತಿನ ಹಣ ಬಂತು ಅಂತ ಪ್ರತಿಯೊಬ್ರು ತಿಳಿಸಿ. ಯಾಕಂತಂದ್ರೆ ಇದರಿಂದ ಎಲ್ಲರಿಗೂ ಒಂದು ನಂಬಿಕೆ ಬರುತ್ತೆ, ಗೃಹಲಕ್ಷ್ಮಿ ಹಣ ಬರ್ತಾ ಇದೆ ಅಂತ ಅವರು ಒಂದು ಮಾಹಿತಿಯನ್ನ ತಿಳ್ಕೊಳ್ತಾರೆ, ಜೆನ್ಯೂನ್ ಆಗಿರುವಂತಹ ಮಾಹಿತಿಯನ್ನ. ಕೊನೆಗೂ ಕೂಡ ರಾಜ್ಯದ ಎಲ್ಲಾ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ಅವರಿಗೆ ಇದುವರೆಗೂ ಕೂಡ 1ರಿಂದ 20ನೇ ಕಂತಿನ ಹಣವನ್ನ ಪಡೆದುಕೊಂಡು ಕಳೆದ 2ರಿಂದ 3 ತಿಂಗಳುಗಳಿಂದ ಕಾಯ್ತಾ ಇದ್ದಂತಹ ಕಂತು ಅಂತಂದ್ರೆ ಅದು 21ನೇ ಕಂತಿನ ಹಣ ಆಗಿತ್ತು. ಈ 21ನೇ ಕಂತಿನ ಹಣಕ್ಕೆ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬಂತು. ಇವತ್ತು ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ನೇರವಾಗಿನೇ DBT ಮುಖಾಂತರ ನಿಮ್ಮ ಒಂದು ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ನೇರವಾಗಿ ಜಮೆ ಆಗ್ತಾ ಇರುವಂತದ್ದು. ರಾಜ್ಯದ ಲಕ್ಷಾಂತರ ಮಹಿಳೆಯರ ಖಾತೆಗಳಿಗೆ ಹಣ ಇವತ್ತು ಜಮೆ ಆಗುತ್ತೆ. ಯಾಕಂತಂದ್ರೆ ನಿನ್ನೆ ಎಷ್ಟೋ ಬಹಳಷ್ಟು ಜನರಿಗೆ ಹಣ ಬಂದಿದೆ, ಇದೇ ರೀತಿ ಮೊನ್ನೆನೂ ಕೂಡ ಹಣ ಬಂದಿದೆ ಮತ್ತು ರಾಜ್ಯದ ಲಕ್ಷಾಂತರ ಮಹಿಳೆಯರಿಗೆ ಇವತ್ತು ಬರುತ್ತೆ. ವಿತ್ ಲೈವ್ ಪ್ರೂಫ್ ಈ ಒಂದು ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ ಹೇಳಿ ಹಣ ಇವತ್ತು ಬರುತ್ತೆ ಅಂತ. ಯಾಕಂತಂದ್ರೆ ಬಹಳಷ್ಟು ದಿನದಿಂದ ನೋಡ್ತಾನೆ ಇದ್ರಿ ನೀವು ನ್ಯೂಸ್ ಅನ್ನ, ಹಣ ಇವತ್ತು ಬರುತ್ತೋ ನಾಳೆ ಬರುತ್ತೋ ಅಂತ. ಕೊನೆಗೂ ಕೂಡ ರಾಜ್ಯದ ಎಲ್ಲಾ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ಇವತ್ತಿಂದ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಮತ್ತೆ ಜಮಾ ಆಗ್ಲಿಕ್ಕೆ ಶುರುವಾಗ್ತಾ ಇದೆ ಗೃಹಲಕ್ಷ್ಮಿ ಯೋಜನೆಯ 21 ಮತ್ತು 22ನೇ ಕಂತಿನ ಹಣ. ನೋಡಿ, 21 22ನೇ ಕಂತಿನ ಹಣದ ಬಗ್ಗೆ ಅಪ್ಡೇಟ್ ಕೊಟ್ಟೆ. ಇದು ₹4000 ಹಣ. ಮತ್ತು 23ನೇ ಕಂತಿನ ಹಣಕ್ಕೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ಏನಂತಂದ್ರೆ ರಾಜ್ಯದ ಎಲ್ಲಾ ಮಹಿಳೆಯರಿಗೂ ಕೂಡ 21 ಮತ್ತು 22ನೇ ₹4000 ಹಣ ಜಮೆ ಆಗೋದ್ರ ಜೊತೆಗೆ ಕೆಲವೊಂದಿಷ್ಟು ಮಹಿಳೆಯರ ಖಾತೆಗಳಿಗೆ 23ನೇ ಕಂತಿನ ಹಣನೂ ಕೂಡ ಜಮೆ ಆಗುತ್ತೆ. ಆದರೆ ಇಲ್ಲಿ ಗೃಹಲಕ್ಷ್ಮಿ ರೂಲ್ಸ್ ಪ್ರಕಾರ ನೋಡೋದಾದ್ರೆ ಈ ಒಂದು ಏನು 23ನೇ ಕಂತಿನ ಹಣ ಇದೆಯಲ್ಲ, ಇದು ನಿಮ್ಮ ಖಾತೆಗಳಿಗೆ ನಂತರ ಜಮೆ ಆಗುತ್ತೆ. ಇವಾಗ 21, 22 ಈ ಎರಡೂ ಕಂತಿನ ಹಣ ಜಮೆ ಆಗಿ 23ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ. ಅದು ಕೂಡ ಬಿಡುಗಡೆ ಆದ ನಂತರ ನಿಮ್ಮ ಖಾತೆಗಳಿಗೆ ಜಮೆ ಆಗುತ್ತೆ. ವೀಕ್ಷಕರೇ, ಎಲ್ಲಾ ಮಾಹಿತಿಯನ್ನ, ನಾನು ಹೇಳಿದ ಎಲ್ಲಾ ಮಾಹಿತಿಯನ್ನ ಶೇರ್ ಮಾಡ್ತಾ ಇರಿ. ಯಾಕಂತಂದ್ರೆ ಇದು ಗೃಹಲಕ್ಷ್ಮಿಯರಿಗೆ ಬೇಕಾದಂತಹ ಮಾಹಿತಿ ಆಗಿರುತ್ತೆ. ಕೊನೆಗೂ ಕೂಡ ರಾಜ್ಯದ ಎಲ್ಲಾ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ನೀಡಿದೆ ಸರ್ಕಾರದಿಂದ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ.